ಶೇಗುಣಸಿಯಲ್ಲಿ ಶಿರಗುಪ್ಪಿಯ ಶ್ರೀ ಶಾಂತಿಸಾಗರ್ ಸಹಕಾರಿಯ 11ನೇ ಶಾಖೆ ಪ್ರಾರಂಭ. ಸಹಕಾರಿ ಪ್ರಗತಿ ಪಥದಲ್ಲಿ ಸಾಗಲಿ, ಡಾಕ್ಟರ್ ಮಹಾಂತಪ್ರಭು ಶ್ರೀಗಳು. ಹಾವಾಡಿಗರ ದೇಶವೆಂದು ಕರೆಸಿಕೊಳ್ಳುತ್ತಿದ್ದ ಭಾರತ ಶಿಕ್ಷಣದಿಂದಾಗಿ ಇಂದು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದೆ. ಶಿಕ್ಷಣ ರಂಗಕ್ಕೆ ಆರ್ಥಿಕ ಸಹಕಾರದ ಅವಶ್ಯಕತೆ ಇದ್ದು, ಕಳೆದ 75 ವರ್ಷಗಳಿಂದ ಹಳ್ಳಿ ಹಳ್ಳಿಗಳಲ್ಲಿಯೂ ಸಂಘ ಸಂಸ್ಥೆಗಳ ಮುಖಾಂತರ ಆರ್ಥಿಕ ಪ್ರಗತಿಯ ಜೊತೆಗೆ ಶಿಕ್ಷಣ ಕ್ರಾಂತಿಯಾಗಿದೆ ಎಂದು ಶೇಗುಣಶಿ ವಿರಕ್ತ ಮಠದ ಪೂಜ್ಯ ಶ್ರೀ ಮಣಿಪ್ರ ಡಾಕ್ಟರ್ ಮಹಾಂತಪ್ರಭು ಮಹಾಸ್ವಾಮಿಗಳು ಹೇಳಿದ್ದಾರೆ.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಅವರು ಸೋಮವಾರ ದಿನಾಂಕ 28ರಂದು ಅಥಣಿ ತಾಲೂಕಿನ ಶೇಗುಣಸಿಯಲ್ಲಿ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಶ್ರೀ ಶಾಂತಿಸಾಗರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 11ನೇ ಶಾಖೆಯನ್ನು ಉದ್ಘಾಟಿಸಿ ನಂತರ ಗ್ರಾಮದ ಮಹಾವೀರ್ ಭವನದಲ್ಲಿ ನಡೆದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಶಾಂತಿಸಾಗರ್ ಮುನಿಗಳ ಹೆಸರಿನಲ್ಲಿರುವ ಸಹಕಾರಿಯು ಇನ್ನಷ್ಟು ಪ್ರಗತಿ ಸಾಧಿಸಲಿ. ಶೇಗುಣಶಿಯಂಥ ಗ್ರಾಮದಲ್ಲಿ ಪ್ರಾರಂಭಗೊಂಡ ಅದರ ಶಾಖೆಯಿಂದ ಈ ಭಾಗದ ರೈತರ ಮತ್ತು ಗ್ರಾಮಸ್ಥರ ಆರ್ಥಿಕ ಪ್ರಗತಿಗೆ ಬೆನ್ನೆಲುಬಾಗಿ ನಿಂತು ಪ್ರಗತಿ ಸಾಧಿಸಲಿ ಎಂದು ಶುಭ ಹಾರೈಸಿದರು.
ತಮಗೆಲ್ಲ ಆಶೀರ್ವಾದವನ್ನು ಮಾಡಿ ತೆರೆದಿರುವಂತಹ ಪೂಜನೀಯ ಗುರುಗಳವರ ಪವಿತ್ರ ಚರಣಗಳಲ್ಲಿ ಭಕ್ತಿಯ ಶರಣುಗಳನ್ನು ಆಚರಿಸಿ, ಪೂಜನೀಯ ಶಾಂತಿಸಾಗರ ಮಹಾರಾಜರ ಹೆಸರಿನ ಮೇಲೆ ನಮ್ಮ ಶೇಗುಣಶಿಯಲ್ಲಿ ಶಾಖೆ ಇದೀಗ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಅವರಿವರೆಲ್ಲದೆ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ, ಗಣ್ಯಮಾನ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣ. ಇವತ್ತು ಭಾರತದ ಅರ್ಥವ್ಯವಸ್ಥೆಯ ಕುರಿತಾಗಿ ನಾವು ಚಿಂತನೆಯನ್ನು ಮಾಡಿದೀವಿ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಅನಿಸ್ತದೆ. ಯಾಕೆ ಆಶ್ಚರ್ಯ ಅನಿಸ್ತದೆ ಅಂದ್ರೆ, ಕೇವಲ 50 ವರ್ಷಗಳ ಹಿಂದೆ ಈ ಭಾರತದ ಬಗ್ಗೆ ಏನ್ಕೇನಾದ್ರೂ ಮಾತಾಡ್ತಿದ್ರು ಅಮೆರಿಕಾದಲ್ಲಿ ಕೂತ್ಕೊಂಡು. ಭಾರತ ಅಂದ್ರೆ ಏನ್ರಿ, ಹಾವಾಡಿಗರ ದೇಶ ಅದು ಅಂತ ಮಾತಾಡ. ಭಾರತ ಅಂದ್ರೆ ಏನು, ದರಿದ್ರರ ದೇಶ ಅಂತ ಹೇಳೋರು. ಭಾರತ ಅಂದ್ರೆ ಬಿಕಾರಿಗಳ ನಾಡು ಅಂತ ಹೇಳೋರು. ಇಂಗ್ಲೆಂಡ್ ಒಳಗೆ ಕೂತ್ಕೊಂಡು, ಅಮೆರಿಕಾದೊಳಗೆ ಕೂತ್ಕೊಂಡು ನಮ್ಮ ಭಾರತವನ್ನ ಹೀಯಾಳಿಸ್ತಿದ್ರು.
ಹಲೋ.
1947ರ ಸಂದರ್ಭದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬರ್ತಾ ಇತ್ತಲ್ಲ, ಅವಾಗ ಇಂಗ್ಲೆಂಡಿನ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ ಇದ್ರು.
ಹಲೋ. ಹಾಂ, ಹೇಳ.
ವಿನ್ಸ್ಟನ್ ಚರ್ಚಿಲ್ ಅಂದ್ರೆ ಡೇರ್ ಡೆವಿಲ್ ಅವರು, ಭಾರಿ ಸ್ಟ್ರಾಂಗ್ ಆಗಿ ಮಾತಾಡೋರು, ಅದ್ಭುತವಾಗಿ ಇಂಗ್ಲಿಷ್ ನಲ್ಲಿ ಮಾತಾಡ್ತಿದ್ರು.
ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ಅವರೊಂದು ಹೀಯಾಳಿಸಿ ಒಂದು ಮಾತನ್ನು ಹೇಳಿದ್ರು ಭಾರತದ ಬಗ್ಗೆ.
ಹಿಂದಿಂತ ಮಾಡ್ತೀನಿ.
ಭಾರತೀಯರಂದ್ರೆ ಯಾರು? They are men of straw ಅಂತ ಹೇಳಿದ್ರು. ಅಂದ್ರೆ ಅರ್ಥ ಏನು ಅಂದ್ರೆ ಹುಲ್ಲು ಮನುಷ್ಯರು, ಹುಲ್ಲು ಮಾನವರು ಅಂತಾರಲ್ಲ ನಮ್ಮ ಕನ್ನಡದಲ್ಲಿ. ಯಾರಿಗೆ ಅವ್ರಿಗೆಲ್ಲ ಏನ್ ನಡೀತದ, ಅವ್ರಿಗೆಲ್ಲ ನೀವು ಸ್ವಾತಂತ್ರ್ಯ ಕೊಡ್ತೀರಿ, ಅವ್ರು ಏನ್ ಸಾಧ್ತಾವ್ರಲ್ಲಿ, ಏನ್ ಸಾಧಿಸ್ತಾರ ಅವರು, ನಾವಿದ್ರೇ ಚೆನ್ನಾಗಿರ್ತಿತ್ತಲ್ಲಿ, ಹಿಂಗೆಲ್ಲ ವಿನ್ಸ್ಟನ್ ಚರ್ಚಿಲ್ ಮಾತಾಡ್ತಿದ್ರು. ನಿಮ್ಗೆ ಆಶ್ಚರ್ಯ ಅನಿಸ್ತದ, ನಮ್ಮ ಭಾರತದಲ್ಲಿನೇ ಬ್ರಿಟಿಷರೆಲ್ಲ ಇರ್ತಿದ್ರಲ್ಲ, ಎಲ್ಲ ಮನೆ ಮುಂದೆ ಬೋರ್ಡ್ ಹಾಕ್ತಿದ್ರು, Indians and dogs are not allowed ಅಂತ. ಭಾರತೀಯರಿಗೆ ಮತ್ತು ನಾಯಿಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಬೋರ್ಡ್ ಹಾಕೋರು. ಯಾರ ಬಗ್ಗೆ? ನಮ್ಮ ಭಾರತದ ಬಗ್ಗೆ. ಆದ್ರೆ ಇವತ್ತು ನಮಗೆ ಆಶ್ಚರ್ಯ ಏನ್ ಅನಿಸ್ತದ ಅಂತಂದ್ರೆ, ಯಾವ್ಯಾವ ದೇಶದವ್ರು ಹಂಗ ಅಂತಿದ್ರಲ್ಲ, ಆ ಎಲ್ಲ ದೇಶದ ಅಧ್ಯಕ್ಷರು ಯಾವ ದೇಶದವ್ರಾಗ್ಯಾರ ಅಂದ್ರೆ ನಮ್ಮ ದೇಶದವ್ರೇನೆ ಆಗ್ಯಾರಲ್ಲ. ಇದು ನಮ್ಮ ದೇಶದ ತಾಕತ್ತು. ಇದು ಯಾಕೆ ಹಿಂಗೆ ಸಾಧ್ಯತೆ ಆಯಿತು ಅಂತ ನೀವ್ ಯಾರಾದ್ರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಎಜುಕೇಶನ್, ಶಿಕ್ಷಣದಿಂದ ಅದು ಆಗಕ್ ಸಾಧ್ಯತೆ. ಶಿಕ್ಷಣ ಯಾವಾಗ ಸಿಗ್ತದೆ? ಅರ್ಥವ್ಯವಸ್ಥೆ ಸರಿಯಾಗಿದ್ದಾಗ ಸಿಗ್ತದೆ. ಈಗ ನೋಡ್ರಿ, ನಮ್ಮ ಶೇಗುಣಸಿ ಒಳಗೆ ಡಾಕ್ಟರ್ ಗಿರೀಶ್ ನಾರ್ಕೊಂಡ್ ಅವ್ರು ಅದಾರ. ಅವ್ರಿಗೆ ಇಲ್ಲೇ ಶಿಕ್ಷಣ ಅಂತ ತಿಳ್ಕೊಂಡು ಕನ್ನಡ ಮೀಡಿಯಂ ಒಳಗೆ ಓದಿ ಅವ್ರು ಇಲ್ಲೇ ಏನಾದ್ರು ಆಗಿಬಿಟ್ಟಿದ್ರು ಅಂದ್ರೆ ಏನೋ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಅವ್ರಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟರು. ಅವ್ರು ಈಗ ಹೇಳ್ತಿದ್ರು, ಡಾಕ್ಟರ್ಗಳ ಕಡಿಮೆ ರೀ ಅಪ್ಪ ಈಗ, ಅದಕ್ಕೆ ಮೋದಿ ಅವರು ಬಹಳ ದೊಡ್ಡ ಹೆಜ್ಜೆ ಇಡಾಕತ್ತಾರ, ಈಗ ಎಲ್ಲ ಕಡೆಗೂ ಮೆಡಿಕಲ್ ಕಾಲೇಜುಗಳನ್ನ ಅನುಕೂಲ ಮಾಡಿಕೊಡಕತ್ತಾರ ಅಂತ. ಯಾಕಂದ್ರೆ 1,000ಕ್ಕ ಒಬ್ಬರೇ ಡಾಕ್ಟರ್ ಇರೋದು ಈಗ. ಹಂಗ್ ನೋಡಿದ್ರೆ ಸಾಕಷ್ಟು ಜನ ಡಾಕ್ಟರ್ ಇರಬೇಕು. ಇದನ್ನೆಲ್ಲ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ದುಡ್ಡನ್ನ ನಾವು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತ್ಕೊಂಡ್ರು. ಇವತ್ತು ಭಾರತದ GDP ಬಗ್ಗೆ ನಾವು ಮಾತಾಡ್ತೀವಿ. ಇವತ್ತು ಅಮೆರಿಕಕ್ಕೆ ಟಕ್ಕರ್ ಕೊಡುವಷ್ಟರ ಮಟ್ಟಿಗೆ, ಇವತ್ತು ಚೀನಾದವರಿಗೆ ಟಕ್ಕರ್ ಕೊಡುವಷ್ಟರ ಮಟ್ಟಿಗೆ ಇವತ್ತು ಭಾರತ ಮುಂದೆ ಬರ್ತದ ಅಂದ್ರೆ ಎಷ್ಟು ರೊಕ್ಕದ ಬಗ್ಗೆ ನಮಗೆಲ್ಲ ಕಾಳಜಿ ಅದ, ಕಳಕಳಿ ಅದ. ಆದ್ರೂ ಇಷ್ಟೆಲ್ಲ ನೋಡ್ರಿ, ಇವತ್ತು ಎಷ್ಟು ನಾವು ದುಡ್ಡು ವೇಸ್ಟ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಗೊತ್ತದ. ಸಾಯಂಕಾಲ ಆಯ್ತು ಅಂದ್ರೆ ಎಲ್ಲರೂ ಎಲ್ಲೆಲ್ಲಿ ರೊಕ್ಕ ಹಾಕ್ತೇವೆ ಅನ್ನೋದು ನಿಮ್ಗೆಲ್ಲ ಗೊತ್ತದ. ನಾವೆಲ್ಲ ಕಾರ್ಯಕ್ರಮಗಳಿಗೆಲ್ಲ ಹೋದಾಗ ಆ ಮಂದಿನೇ ಹೇಳ್ತದ್ರಿ, ಈಗ ಎಲ್ಲಿ ಬೇಕಾದಲ್ಲಿ ಆ ಸೆಂಟರ್ಗಳೆಲ್ಲ ಶುರು ಆಗ್ತವ, ಎಲ್ಲಾ ಕಡೆ ದುಡ್ಡು ಹರಿದಾಡುವಂತದ್ದನ್ನ ನಾವು ನೋಡ್ತೀವಿ. ಇಲ್ಲಿ ನೋಡ್ರಿ, ನಮ್ಮ ಗೋಮಾಜ್ ಅವರು, ಅವರೆಲ್ಲ ಹಿರಿಯರಾಗಿ ಇವರ ನಮ್ಮ ಡಾಕ್ಟರ್ ಅವ್ರ ತಂದೆಯವರು. ನನಗೆಲ್ಲ ಇಲ್ಲಿ ಹೇಳಕ್ ಬಂದಾಗ ನಮ್ಮ ದೇವಪ್ಪ ದೊಡ್ಡವಾಡ ಅವರು ಬಹಳ ಚೆನ್ನಾಗಿ ಅವ್ರ ಬಗ್ಗೆ ಹೇಳಿದ್ರು. ಎಲ್ಲ ಹಿರಿಯರೆಲ್ಲ ನಮ್ಗೆ ಆಮಂತ್ರಣ ಕೊಡಕ್ ಬಂದಾಗ ಅವ್ರಿಗೊಂದು ಥಾಟ್ ಇತ್ತು, ಒಂದು ಕ್ಲಾರಿಟಿ ಇರ್ಬೇಕ್ರಿ. ಏನಂತಂದ್ರೆ, ನಮ್ಮ ಸುತ್ತಲೂ ಇರುವಂತಹ ಸಮಾಜವನ್ನು ತೆಗೆದುಕೊಂಡು ನಾವು ಮ್ಯಾಲ ಬರ್ಬೇಕು. ನಾವು ಅಷ್ಟೇ ಮ್ಯಾಲ ಹೋಗಿ ಬಿಟ್ಟಿವಿ ಅಂತಂದ್ರೆ ಅಂತವ್ರಿಗೆ ಯಾರೋ ನಾಯಕರನ್ನ. ತನ್ನ ಸುತ್ತಲೂ ಇರುವಂತಹ ಎಲ್ಲ ಸಮಾಜವನ್ನ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳ್ಕೊಂಡು ಯಾರು ಕೆಲಸ ಮಾಡ್ತಾರಲ್ಲ, ಅವ್ರು ಮಾತ್ರ ಜನನಾಯಕರಾಗ್ತಾರ. ಅಂತ ಅಪರೂಪದ ಜನನಾಯಕರು ಯಾರು ಅಂದ್ರೆ ನಮ್ಮ ಗೋಮಾಜ್ ಅವರು. 1997ರೊಳಗೆ ಅವ್ರನ್ನ ಒಂದು ಸೊಸೈಟಿ ಪ್ರಾರಂಭ ಮಾಡಿ ಆ ಮೂಲಕ ಆ ಸಮುದಾಯವನ್ನ, ಆ ಸಮುದಾಯದ ಸಂಪರ್ಕಕ್ಕೆ ಬರುವಂತ ಎಲ್ಲ ತಳ ಸಮುದಾಯವನ್ನ ಮೇಲಕ್ಕೆತ್ತರಿಸಬೇಕು ಅಂತ ಹೇಳಿ ಅವ್ರು ಕೆಲಸ ಮಾಡಿದ್ದನ್ನು ನೋಡಿದ್ರೆ ನಿಜಕ್ಕೂ ಬಹಳ ಖುಷಿ ಅನಿಸ್ತದೆ. ಇವತ್ತು 11ನೇ ಶಾಖೆ ಅದು ನಮ್ಮ ಗುರುಗಳನ್ನ ಕರೆಸಿ ಅವರ ಪಾದಪೂಜೆಯನ್ನು ನೆರವೇರಿಸಿ ನಮ್ಮನ್ನ ಈ ವೇದಿಕೆಗೆ ಕರೆಸಿ ಇಲ್ಲದ ಕಾರ್ಯಕ್ರಮ ಮಾಡುವಂತದ್ದನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ. ನಾವು ಸ್ವಾಮಿಗಳು ಏನ್ ಹೇಳಿದ್ರು ಮತ್ತೆ ಇದನ್ನ ಹೇಳೋದಾಗ್ತದೆ. ನಾವು ಪ್ರವಚನದಾಗ ಏನ್ ಹೇಳ್ತೀವಿ, ಬಹಳ ಗಳಿಸ್ಬೇಡ್ರಪ್ಪ ಅಂತ ಹೇಳ್ತೀವಿ. ಇಲ್ಲಿ ನೀವು ತಾನೇ ರೊಕ್ಕ ಇಡ್ರಿ ಅಂತ ಈಗ ಹೇಳೋದ್ ಪರಿಸ್ಥಿತಿ ಬಂದದ. ಈಗ ತಂತ ನಮ್ಮ ಗುರುಗಳು ತಮಾಷೆ ಮಾಡಕತ್ತಿದ್ರು ಎಲ್ಲರಿಗೂ, ನೀವ್ ಯಾಕೆ ಇಟ್ರಿಪ್ಪ ದೇವಪ್ಪ, ಯಾಕೆ ರೊಕ್ಕ ಇಲ್ಲಿ ಅಂತ ಕೇಳಾಕ್ತಿದ್ರು ಅವ್ರಿಗೆ ಬರುವಾಗ. ಅಂದ್ರೆ ತಮಾಷೆ ಮಾಡಕತ್ತಿದ್ರು ನಮ್ಮ ಆಚಾರ್ಯವ್ರಿಗೆ. ಅಂದ್ರೆ ನಾವು ದುಡ್ಡನ್ನ ದುಡಿಸಬೇಕು ಅಂತ ನಾವು ಹೇಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ರೈತರಲ್ಲಿ ನಾನು ಕೊನೆಗೊಂದು ಮಾತನ್ನು ಹೇಳಿ ನನ್ನ ಮಾತನ್ನ ಪೂರ್ಣಗೊಳಿಸ್ತೇನೆ. ನಾವು ರೈತರ ಬಗ್ಗೆ ಬಹಳ ಲಕ್ಷ್ಯ ಕೊಡ್ಬೇಕಾಗ್ಯದ. ಯಾಕಂದ್ರೆ ಇವತ್ತು ನೋಡ್ರಿ, ಬೇರೆ ಬೇರೆ ಸೆಕ್ಟರ್ಗಳಂತ ನಾವೇನು ಕರಿತೀವಿ ಎಲ್ಲ ಮುಂದ್ ಬಂದ್ಬಿಟ್ಟಾವ. ನಮ್ಮ ರೈತರು ಎಲ್ಲಿದಾರ ಅಲ್ಲೇ ಅದಾರ. ಅವರು ಕೂಡ ಒಳ್ಳೆಯ ಸಮಾಜದಲ್ಲಿ ಬದುಕನ್ನು ಬದುಕಬೇಕು, ಅವರಿಗೆ ಸಾಲ ಸೌಲಭ್ಯ ಸಿಗಬೇಕು, ಅತಿಯಾಗಿ ಸರಳವಾಗಿ ಅವ್ರಿಗೆ ಸಿಗುವಂಗಾಗ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ರೈತರು ಅನಕ್ಷರಸ್ಥರು ಇರ್ತಾರೆ, ಅವ್ರಿಗೆ ಒಂದೊಂದ್ಸರಿ ಇಂಥದೆಲ್ಲ ಸೌಲಭ್ಯಗಳ ಬಗ್ಗೆ ಗೊತ್ತಿರಂಗಿಲ್ಲ ಅವ್ರಿಗೆ ಸಹಜವಾಗಿನೇ. ಅದಕ್ಕೇನೆ ಅವ್ರು ನಮ್ಮ ಸರ್ ಅವ್ರು ಹೇಳಿದ್ರು, ಮುಗ್ಗನವ್ರ ಸರ್ ಅವರು ಬಹಳ ಚೆನ್ನಾಗಿ ಮಾತನ್ನು ಹೇಳಿದ್ರು. ಇಲ್ಲಿ ಬರುವಂತ ಎಲ್ಲ ವ್ಯಕ್ತಿಗಳನ್ನ ನಾವು ಗೌರವದಿಂದ ಕಾಣಬೇಕಾಗ್ತದೆ, ಅವ್ರಿಗೆ ನಗುನಗ್ತಾ ಅವ್ರ ಜೊತೆ ಮಾತಾಡ್ಬೇಕಾಗ್ತದೆ ಅಂತ ಅವರು ಹೇಳಿದ್ರು. ನಮ್ಮ ಪ್ರಾಸ್ತಾವಿಕವಾಗಿ ಮಾತಾಡುವಂತ ಸಂದರ್ಭದಲ್ಲಿ ಮಹನೀಯರು ಕೂಡ ವಿಚಾರಗಳನ್ನು ಹೇಳಿದ್ರು. ಒಟ್ಟಾರೆ ರೈತರಿಗೆ ಒಳ್ಳೇದಾಗ್ಲಿ ಅನ್ನುವಂತ ಕಾರಣಕ್ಕಾಗಿ.
ಮೊದಲಿಗೆ ನೂತನ ಶಾಖೆಯನ್ನು ಶ್ರೀಗಳು ಮತ್ತು ಗಣ್ಯರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ನಡೆದ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ವಿರಕ್ತ ಮಠದ ಹಿರಿಯ ಪೂಜ್ಯ ಶ್ರೀ ಮಣಿಪ್ರ ಶಂಕರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಬೆಳಗಾವಿಯ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಘ ಸಹಕಾರಿ ನಿಯಮಿತ ಇದರ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಜವಾಹರ್ ಮುಗ್ಗನ್ನವರ್ ಭಾಗವಹಿಸಿ ಸಹಕಾರಿಗೆ ಶುಭ ಕೋರಿದರು. ಈ ಸಮಯದಲ್ಲಿ ಸಹಕಾರಿಯ ಅಧ್ಯಕ್ಷ ವಿದ್ಯಾಸಾಗರ್ ಮಾನ್ಗಾವಿ, ಉಪಾಧ್ಯಕ್ಷ ಪುರಂದರ್ ಕನ್ವಾಡಿ, ಶೇಗುಣಶಿ ಶಾಖೆಯ ಸಲಹಾ ಸಮಿತಿಯ ಅಧ್ಯಕ್ಷ ದೇವಪ್ಪ ದೊಡವಾಡ್, ಪ್ರಧಾನ ಕಾರ್ಯದರ್ಶಿ ಅನಂತಕುಮಾರ್ ಐನಾಪುರಿ, ಮುಖ್ಯ ಶಾಖೆಯ ನಿರ್ದೇಶಕರಾದ ಡಾಕ್ಟರ್ ಮಹಾದವಲ್ ಭೋಮಾಜ್, ಅಣ್ಣಾಸಾಬ್ ಬಸನ್ನವರ್, ಸಾಗರ್ ದುಗ್ಗಿ, ಅಶ್ವಥ್ ಕುಮಾರ್ ಪಾಟೀಲ್, ಬಾಳಾಸಾಹೇಬ್ ಪಾಟೀಲ್, ಮಹಾವೀರ್ ಮಾದನ್ನವರ್, ಧನಪಾಲ್ ಬೋರ್ಗಾವೆ, ಸುನಿಲ್ ಕುರುಂದ್ವಾಡೆ, ತುಕಾರಾಂ ಬಡ್ಗೇರ್, ಅಪ್ಪು ಕಾಂಬಳೆ, ಕಮಲಾತಾಯಿ ಅಳತೆ, ಶೋಭಾ ಕಾಗವಾಡೆ, ಪ್ರಧಾನ ಶಾಖೆಯ ಸಲಹಾ ಸಮಿತಿಯ ಸದಸ್ಯರಾದ ಬಾಬಾ ಸಾಹೇಬ್ ಕಾಗ್ವಾಡೆ, ಪ್ರದೀಪ್ ಮಗ್ದುಮ್, ಚಂದ್ರಕಾಂತ್ ಹಟ್ಟಿ ಮತ್ತು ಶೇಗುಣಶಿ ಶಾಖೆಯ ಸಲಹಾ ಸಮಿತಿಯ ಸದಸ್ಯರಾದ ಬರ್ಮು ಕೊಕಟ್ನೂರ್, ಮಹಾವೀರ್ ಶಿರಗುಪ್ಪಿ, ಗಂಗಪ್ಪ ಚೌಗ್ಲಾ, ಭರತೇಶ್ ಶಿರಗುಪ್ಪಿ, ಮಹಾವೀರ್ ಜುಗುಳ್, ಪರಗೌಡ ಶಿರಗುಪ್ಪಿ, ಸಚಿನ್ ಖೇಮನ್ನವರ್, ಸಚಿನ್ ಬೂಟಗೌಡರ್, ನವೀನ್ ಹಳ್ಳೂರ್, ಮಲ್ಲಪ್ಪ ಕಣದಾಳ್, ವಿಠಲ್ ಮೆಕ್ಕಳಕಿ, ಕುಮಾರ್ ಗಸ್ತಿ, ಶಾಖಾ ವ್ಯವಸ್ಥಾಪಕ ಋಷಿಕೇಶ್ ಪಾಟೀಲ್ ಸೇರಿದಂತೆ ಶಿರಗುಪ್ಪಿ, ಕಬ್ಬೂರ್, ಶೇಡ್ಬಾಳ್, ಸದಲ್ಗಾ, ಇಂಗ್ಳಿ, ಬಣಜ್ವಾಡ್, ಮೊಳವಾಡ್, ಕಾಗವಾಡ, ಚಿಂಚ್ಲಿ, ಉಗಾರ್ ಕೆಎಚ್ ಶಾಖೆಯ ಸಲಹಾ ಸಮಿತಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸಹಕಾರಿಯ ಹಿತೈಷಿಗಳು, ಎಲ್ಲ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಶೇಗುಣಸಿಯಿಂದ ಬಸವರಾಜ್ ತಾರ್ದಾಳೆ.